ಭಾರತೀಯ ಸೇನೆ ನೂರ ತೊಂಬತ್ತೊಂಬತ್ತನೇ ಗನ್ನರ್ಸ್ ದಿನವನ್ನು ಇಂದು ಆಚರಿಸಿತು. ಸಾವಿರದ ಎಂಟುನೂರ ಇಪ್ಪತ್ತೇಳರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಐದು ಬಾಂಬೆ ಮೌಂಟೇನ್ ಬ್ಯಾಟರಿ ಎಂಬ ಹೆಸರಿನಲ್ಲಿ ಮೊದಲ ಭಾರತೀಯ ಫಿರಂಗಿ ದಳವನ್ನು ಸ್ಥಾಪಿಸಲಾಗಿತ್ತು. ಇದರ ಸ್ಮರಣಾರ್ಥ ಗನ್ನರ್ಸ್ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನದ ಅಂಗವಾಗಿ ದೆಹಲಿಯಲ್ಲಿರುವ ರಾಷ್ಟ್ರೀಯ ಯುದ್ಧ ಸ್ಮಾರಕದಲ್ಲಿ ಹುತಾತ್ಮ ಯೋಧರಿಗೆ ಗೌರವ ನಮನ ಸಲ್ಲಿಸುವ ಕಾರ್ಯಕ್ರಮ ಜರುಗಿತು. ಆರ್ಮಿ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಸೇನೆಯ ಎಲ್ಲಾ ಹಂತಗಳ ಅಧಿಕಾರಿಗಳು, ಸಿಬ್ಬಂದಿ, ನಿವೃತ್ತರು ಮತ್ತು ಅವರ ಕುಟುಂಬಗಳಿಗೆ ಶುಭಾಶಯ ಕೋರಿದ್ದಾರೆ.